ಬನ್ನೂರಿನಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜಿಗೆ ಮೀಸಲಿಟ್ಟ ಜಾಗದಲ್ಲಿ ಸೀ ಫುಡ್ ಪಾರ್ಕ್ ನಿರ್ಮಾಣ ಕುರಿತಂತೆ ಸಾರ್ವಜನಿಕರ ಆಕ್ಷೇಪ ಹಾಗೂ ಹೋರಾಟಗಳು, ಪಕ್ಷಾತೀತ ಹೋರಾಟಗಳು ನಡೆದ ಹಿನ್ನೆಲೆಯಲ್ಲಿ ಈ ಜಾಗವನ್ನು ಅನ್ಯ ಉದ್ದೇಶಕ್ಕೆ ಬಳಸುವುದಿಲ್ಲ ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರ ಹೇಳಿಕೆ ಮಾಧ್ಯಮದಲ್ಲಿ ವರದಿಯಾಗಿದ್ದು, ಸರ್ಕಾರಿ ಮೆಡಿಕಲ್ ಕಾಲೇಜು ಸ್ಥಾಪನೆಗೆ ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಆಮ್ ಆದ್ಮಿ ಪಕ್ಷದ ಸುಳ್ಯ ವಿಧಾನಸಭಾ ಕ್ಷೇತ್ರದ ಸಂಚಾಲಕ, ರಾಜ್ಯ ಕಾರ್ಯಕಾರಿ ಸಮಿತಿಯ ಸದಸ್ಯ Ashok Adamale ತಿಳಿಸಿದ್ದಾರೆ. ಅವರು ಶುಕ್ರವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಈ ವಿಚಾರವನ್ನು ಆಮ್ ಆದ್ಮಿ ಪಾರ್ಟಿ ಗಂಭೀರವಾಗಿ ಪರಿಗಣಿಸಿದೆ. ಹಲವು ಪಕ್ಷಾತೀತ ಹೋರಾಟಗಳ ಪರಿಣಾಮ ಇದೀಗ ಸೀ ಫುಡ್ ಪಾರ್ಕ್ ನಿರ್ಮಾಣ ಕೈಬಿಡಲಾಗಿದೆ. ಆದರೆ ಈ ಕುರಿತು ಉಸ್ತುವಾರಿ ಸಚಿವರು ಕೇವಲ ಹೇಳಿಕೆಗಳನ್ನಷ್ಟೇ ನೀಡಿದ್ದಾರೆ. ಸರ್ಕಾರದಿಂದ ಯಾವುದೇ ಕ್ಲಾರಿಫಿಕೇಶನ್ ನೋಟಿಸ್ ಈವರೆಗೆ ಬಂದಿಲ್ಲ. ಇದನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಸೀ ಫುಡ್ ಪಾರ್ಕ್ ನಿರ್ಮಾಣಕ್ಕೆ ನಮ್ಮ ವಿರೋಧವಿಲ್ಲ. ಬೇರೆ ಜಾಗ ಹುಡುಕಿ ಅಲ್ಲಿ ನಿರ್ಮಿಸಲಿ. ಮೆಡಿಕಲ್ ಕಾಲೇಜು ನಿರ್ಮಾಣವಾಗುವ ತನಕ ನಮ್ಮ ಹೋರಾಟ ಮುಂದುವರಿಯುತ್ತದೆ. ಅಲ್ಲದೆ ಹೋರಾಟ ಮಾಡುವವರಿಗೂ ನಮ್ಮ ಪಾರ್ಟಿ ಬೆಂಬಲ ನೀಡುತ್ತದೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಆಮ್ ಆದ್ಮಿ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲಾ ಸಂಚಾಲಕ ರಾಜೇಂದ್ರ ಕುಮಾರ್ ಕೆಪಿ, ಕಡಬ ತಾಲೂಕು ಉಸ್ತುವಾರಿ ಅಬ್ದುಲ್ ರಶೀದ್ ಪೀಳ್ಯ, ಮುಖಂಡ ಆನಂದಗೌಡ ಉಪಸ್ಥಿತರಿದ್ದರು.
ಜನರ ಹೋರಾಟ ಗುರಿಯಾಗಿತ್ತು. ಪುತ್ತೂರಿನ ಬನ್ನೂರಿನಲ್ಲಿ ನಲವತ್ತು ಎಕರೆ ಜಾಗ ಮೆಡಿಕಲ್ ಕಾಲೇಜಿಗೆ ಏನು ಮೀಸಲಿಟ್ಟಿದ್ರು, ಅದನ್ನ ಬೇರೆ ಅನ್ಯ ಉದ್ದೇಶಕ್ಕೆ ಬಳಸಬಾರ್ದು ಅಂತ ಕಾನೂನು ಇದ್ರೂ ಕೂಡ ಆರ್ ಟಿ ಸಿಯಲ್ಲಿ ಈಗಾಗಲೇ ಅದು ಏನು ಮೆಡಿಕಲ್ ಕಾಲೇಜಿನ ಉದ್ದೇಶಕ್ಕೆ ಅಂತ ಆಗಿದ್ರು ಕೂಡ ಅದನ್ನ ಅನ್ಯ ಉದ್ದೇಶಕ್ಕೆ ಸೀ ಫುಡ್ ಏನು ಕಾರ್ಖಾನೆ ಮಾಡುವ ಉದ್ದೇಶದಿಂದ ನೋಟಿಫಿಕೇಶನ್ ಮಾಡಿದ್ರು. ಅದರ ವಿರುದ್ಧ ಬಹಳ ಹೋರಾಟಗಳು ನಡೆದಿದ್ವು, ಪಕ್ಷಾತೀತ ಹೋರಾಟಗಳು ನಡೆದಿದ್ವು. ನಾವು ಕೂಡ ಪಕ್ಷಾತೀತ ಹೋರಾಟದಲ್ಲಿ ಭಾಗವಹಿಸಿದ್ವಿ. ಆದ್ರೆ ಈಗ ಇತ್ತೀಚೆಗೆ ಆ ಹೋರಾಟಕ್ಕೆ ಮಣಿದು ನಮ್ಮ ಉಸ್ತುವಾರಿ ಸಚಿವರು ಶ್ರೀನಿವಾಸ ಪೂಜಾರಿ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ಅದನ್ನ ಬೇರೆ ಕಡೆಗೆ ಸ್ಥಳಾಂತರಿಸ್ತೇವೆ ಅಂತ. ಆದ್ರೆ ಇನ್ನೂ ಕೂಡ ಅದರ ಆದೇಶ ನಿಜವಾಗಿಯೂ ಜಾರಿಯಾಗಿದೆಯೋ, ಸಂಬಂಧಪಟ್ಟ ಏನು ಗ್ರಾಮ ಪಂಚಾಯತಿಗೆ ಅದರ ಆದೇಶ ಜಾರಿಯಾಗಿದೆಯೋ ಇಲ್ಲ ಅಂತ ಹೇಳೋದ್ರ ಬಗ್ಗೆ ಯಾವುದೇ ಕ್ಲಾರಿಫಿಕೇಶನ್ ಸಿಗ್ಲಿಲ್ಲ. ಡಿ ಸಿ ಅವರು ಕೂಡ ಬಹುಶಃ ಮನೆ ಕೊಟ್ಟಾಗ ಅವರ ಹೇಳಿಕೆ ನಾವು ಮಾಧ್ಯಮಗಳಲ್ಲಿ ಗಮನಿಸಿದ್ದೇವೆ, ಅದನ್ನ ಸ್ಥಳಾಂತರಿಸ್ತೇವೆ ಅಥವಾ ಬೇರೆ ಸ್ಥಳ ಹುಡುಕಬಹುದು ಅಂತ ಹೇಳುವುದನ್ನು ಅವರು ಹೇಳಿದ್ರು. ಆದ್ರೆ ಬೇರೆ ಸ್ಥಳ ಹುಡುಕಿದ್ದಾರಾ ಇಲ್ವೋ ಅಂತ ಹೇಳುದು ಯಾವುದೇ ಮಾಧ್ಯಮಗಳಲ್ಲಿ ಅಥವಾ ಸಾರ್ವಜನಿಕವಾಗಿ ಇಷ್ಟವರೆಗೆ ವ್ಯಕ್ತಪಡಿಸಿಲ್ಲ. ಆದ್ರಿಂದ ಆಮ್ ಆದ್ಮಿ ಪಾರ್ಟಿ ಇದನ್ನ ಗಂಭೀರವಾಗಿ ಪರಿಗಣಿಸಿದೆ ಮತ್ತೆ ಈ ನಿಟ್ಟಿನಲ್ಲಿ ನಡೆಯುವ ಎಲ್ಲಾ ಹೋರಾಟಕ್ಕೆ ಬೆಂಬಲ ಕೊಡ್ತದೆ. ಆ ಮತ್ತು ಅಲ್ಲಿ ಮುಖ್ಯವಾಗಿ ಸ್ಥಳ ಹೇಗೂ ನಿಗದಿಯಾಗಿದೆ, ಅಲ್ಲಿ ಮೆಡಿಕಲ್ ಕಾಲೇಜು ಆಗ್ಲೇಬೇಕು ಅಂತ ಹೇಳೋದು ಆಮ್ ಆದ್ಮಿ ಪಾರ್ಟಿಯ ಒತ್ತಾಯ ಆಗಿದೆ. ಸೊ ಈ ನಿಟ್ಟಿನಲ್ಲಿ ಗಂಭೀರವಾಗಿ ಸರ್ಕಾರ ಇದನ್ನ ಪರಿಗಣನೆ ಮಾಡಬೇಕು. ಈ ಕೊರೋನಾ ಸಂದರ್ಭದಲ್ಲಿ ನಾವೆಲ್ಲ ಕಂಡಿದ್ದೇವೆ. ಅದಲ್ಲದೆ ಒಟ್ಟಾರೆಯಾಗಿ ಇಲ್ಲಿ ನಡೆಯುವಂತಹ ಅನೇಕ ಮುಖ್ಯವಾಗಿ ನಮಗಿರುವಂತದ್ದು ಸುಳ್ಯ, ಪುತ್ತೂರು, ಕಡಬದವರಿಗೆ, ಬೆಳ್ತಂಗಡಿಯವರಿಗೆ ವೆನ್ಲಾಕನೇ ಎಲ್ಲದಕ್ಕೂ. ಇವತ್ತು ಒಂದು ಹೆಣ ತಗೊಂಡೋಗ್ಬೇಕಿದ್ರು ವೆನ್ಲಾಕ್ಗೆ ಹೋಗಿ ತರುವಂತ ಪರಿಸ್ಥಿತಿ.
ಅದನ್ನು ಕೂಡ ನಾವು ಪರಿಗಣನೆ ಮಾಡಬೇಕಾಗಿದೆ. ಒಟ್ಟಿನಲ್ಲಿ ಈ ಮೂರು ತಾಲೂಕಿನ ಜನರಿಗೆ ಇದು ಬಹಳ ಅವಶ್ಯಕತೆ ಇರುವಂತಹ ಒಂದು ಮೆಡಿಕಲ್ ಕಾಲೇಜು. ಜೊತೆಯಲ್ಲಿ ವಿದ್ಯಾರ್ಥಿಗಳು ಕೂಡ ಮೆಡಿಕಲ್ ಸರ್ಕಾರಿ ಮೆಡಿಕಲ್ ಕಾಲೇಜು ಅಂದ್ರೆ ಸಾಮಾನ್ಯ ವಿದ್ಯಾರ್ಥಿಗಳಿಗೆ, ಬಡ ವರ್ಗದ ವಿದ್ಯಾರ್ಥಿಗಳಿಗೆ, ಶೋಷಿತ ದಮನಿತ ವರ್ಗದ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಒಂದು ಮೆಡಿಕಲ್ ಕಾಲೇಜು. ಅದಲ್ಲದೆ ಇದರಲ್ಲಿ ದೊರೆಯುವಂತಹ ಸೌಲಭ್ಯಗಳು, ಮೆಡಿಕಲ್ ಕಾಲೇಜ್ ಬಂದಾಗ ದೊರೆಯುವಂತಹ ಸೌಲಭ್ಯಗಳು, ಈ ಎಲ್ಲ ದೃಷ್ಟಿಯಿಂದ ಮೆಡಿಕಲ್ ಕಾಲೇಜು ತುರ್ತಾಗಿ ಅದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಸರ್ಕಾರ ಆ ಅದನ್ನ ಮಂಜೂರಾತಿಗೆ ಸಂಬಂಧಪಟ್ಟ ಕೇಂದ್ರ ಏನು ಸರ್ಕಾರ ಇದೆ ಅದಕ್ಕೆ ತಕ್ಷಣವಾಗಿ ಮನವಿಯನ್ನ ಮಾಡಬೇಕು, ಅರ್ಜಿಯನ್ನ ಸಲ್ಲಿಸಬೇಕು, ಮತ್ತೆ ಅದರ ಬಗ್ಗೆ ಸಾರ್ವಜನಿಕಗೊಳಿಸಬೇಕು ಅಂತ ಹೇಳುದು ಆಮ್ ಆದ್ಮಿ ಪಾರ್ಟಿ ಆಗ್ರಹ ಆಗಿದೆ. ಇದರ ಬಗ್ಗೆ ಇನ್ನೂ ಸ್ವಲ್ಪ ಅಭಿಪ್ರಾಯವನ್ನ ನಮ್ಮ ರಾಜೇಂದ್ರ ಕುಮಾರ್ ಅವರು ನೀಡ್ತಾರೆ.
ಇವತ್ತಿನ ದಿವಸ ನಮ್ಮ ಸರ್ಕಾರದ ವೈಖರಿ, ಕಾರ್ಯವೈಖರಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಯಾರು ಸ್ಟೇಕ್ ಹೋಲ್ಡರ್ ಇರ್ತಾರೋ ಅವರಿಗೆ ಈ ವಿಷಯದ ಬಗ್ಗೆ ಯಾವುದೇ ಒಂದು ಮಾಹಿತಿಯನ್ನು ಕೊಡೋದಿಲ್ಲ. ಇಲ್ಲಿನ ಜನಕ್ಕೆ, ಪುತ್ತೂರಿನ ಜನಕ್ಕೆ ಇಲ್ಲಿಯ ಒಂದು ಮೆಡಿಕಲ್ ಕಾಲೇಜಿನ ಅವಶ್ಯಕತೆ ಇದೆ. ಸೀ ಫುಡ್ ಅವಶ್ಯಕತೆ ಇದೆ ಅನ್ನೋದು ಕೆಲವರು ಇರಬಹುದು, ಆದರೆ ಸರ್ಕಾರ ಅದನ್ನು ವಿಚಾರಿಸಿ ಅವರಿಂದ ಕೂಲಂಕಷವಾಗಿ ಪರಿಶೀಲಿಸಿ ಯಾವರಿಗೆ ಯಾವುದು ಇಂಪಾರ್ಟೆಂಟ್ ಇದೆ ಈ ಸ್ಥಳದಲ್ಲಿ ಅದನ್ನು ತಿಳ್ಕೊಂಡು ಮಾಡಬೇಕಾಗಿದೆ. ಆದರೆ ನಮ್ಮ ಇವತ್ತಿನ ಸರ್ಕಾರದ ಧೋರಣೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಮೊದಲು ನಾವು ನಮಗೆ ಇಷ್ಟ ಬಂದ ಹಾಗೆ ಮಾಡ್ತೇವೆ, ಆಮೇಲೆ ಜನ ಬೇಕಾದ್ರೆ ಬಂದು ಕೇಳಿ ಅದನ್ನು ಕೂಡ ಪರಿಗಣಿಸುವುದು ಜನ ಅವರಿಷ್ಟ. ಇವತ್ತಿನ ದಿವಸ ಡೆಲ್ಲಿನಲ್ಲಿ ಆಗ್ತಿರೋ ರೈತರ ಚಳವಳಿ ಕೂಡ ಇದಕ್ಕೆ ಕಾರಣ. ಇದೇ ಕೆಲಸದಲ್ಲಿ ಅವರು ರೈತರನ್ನ ಮುಂಚೆನೆ ಕರೆಸಿ ಮೀಟಿಂಗ್ ಮಾಡಿ ಅವರ ಅವರ ಇಂಟ್ರೆಸ್ಟ್ಗಳನ್ನ ಕರೆಕ್ಟಾಗಿ ಪರಿಶೀಲಿಸಿ ಮಾಡಿದ್ರೆ ಇವತ್ತಿನ ದಿವಸ ಇವತ್ತಿನ ಈ ತೊಂದರೆ ಅನುಭವಿಸ್ತಿರಲಿಲ್ಲ. ಹಾಗೆಯೇ ನಾಳೆ ನಾವು ನಮ್ಮ ಪುತ್ತೂರಿನಲ್ಲಿ ಜನಗಳಿಗೆ ಏನೇನು ಕಾರ್ಯಕ್ರಮ, ಏನ್ ತೊಂದರೆಗಳಿದೆ, ಈ ಮೆಡಿಕಲ್ ಕಾಲೇಜ್ ಬೇಕು ಅನ್ನೋದು ಅವರು ಆಲ್ರೆಡಿ ಆಗಿರೋದ್ರಿಂದ ಅವರ ಜೊತೆ ಮಾಡಿ ಈ ಸ್ಟೇಕ್ ಹೋಲ್ಡರ್ಸ್ ಒಪಿನಿಯನ್ ತಗೊಂಡು ಅವರನ್ನು ಕನ್ಸಿಡರ್ ಮಾಡಿ ಈ ರೀತಿ ಮಾಡಿ ಸ್ಥಳಾಂತರ ಮಾಡಿದ್ರೆ ನಿಮಗೆ ತೊಂದರೆ ಆಗುತ್ತಾ ಒಂದು ಭಾವನೆ ಮಾಡಿ ಆ ರೀತಿ ವಿಚಾರ ಮಾಡಿ ಒಂದು ಮಾಡಬೇಕಿತ್ತು. ಆದ್ರೆ ಅದನ್ನು ಯಾರೂ ಮಾಡಲಿಲ್ಲ. ಡೈರೆಕ್ಟ್ ಆಗಿ ಬಂದು ನಮ್ಮಲ್ಲಿ ನೋಟಿಫಿಕೇಶನ್ ಕೊಟ್ಟು ಇದನ್ನು ಸ್ಥಳಾಂತರ ಮಾಡ್ತೀವಿ, ಈ ಸ್ಥಳವನ್ನು ನಾವು ಸೀ ಫುಡ್ಗೆ ಕೊಡ್ತಾ ಇದ್ದೇವೆ. ಯಾಕೆ ಬಂದು ಸೀ ಫುಡ್ಗೆ ಅಲ್ಲಿಂದ ಎಷ್ಟು ಜನದ ಅರ್ಜಿ ಹಾಕಿದರೆ, ಯಾವ ಇಂಡಸ್ಟ್ರೀಸ್ ಇಂದ ಬಂದಿದೆ ಡೆವಲಪ್ಮೆಂಟ್, ಆದ ರಿಕ್ವೈರ್ಮೆಂಟ್ ಯಾವುದು ಪಬ್ಲಿಕ್ ಗೆ ನೋಟಿಫೈ ಮಾಡೋದಿಲ್ಲ. ನಮಗೆ ಇಷ್ಟ ಬಂದಿದೆ, ನಮಗೆ ಯಾರೋ ಒಂದು ಮಾಡಿದ್ರೆ ಓಕೆ, ಈ ಸೀ ಫುಡ್ ಈ ಜಾಗ ತೆಗೆದು ಸೀ ಫುಡ್ ಕೊಡ್ತೀವಿ, ಇದನ್ನ ಮುಂದೆ ಯಾವಾಗ ಮಾಡ್ತೀವಿ. ಈ ತರ ಸರ್ವಾಧಿಕಾರದ ಧೋರಣೆ ತುಂಬಾ ಡೆಮೋಕ್ರಸಿ ಪ್ರಜಾಪ್ರಭುತ್ವಕ್ಕೆ ಒಂದು ಪ್ರಬಲವಾದ ಪೆಟ್ಟು. ಇದನ್ನು ನಾವು ಯಾವತ್ತೂ ತೀವ್ರವಾಗಿ ಶೀಘ್ರವಾಗಿ ಖಂಡಿಸುತ್ತೇವೆ. ನಮ್ಮ ದೃಷ್ಟಿಯಲ್ಲಿ ಯಾವುದೇ ಕಾರ್ಯಕ್ರಮ ಸರ್ಕಾರ ಮಾಡಬೇಕು ಅಂತ ಹೇಳಿದ್ರೆ ಮೊದಲು ಅದರಲ್ಲಿರುವ ಸ್ಟೇಕ್ ಹೋಲ್ಡರ್ನ ಕರೆದು ಅವರ ಜೊತೆ ಅವರ ಪ್ರಾಬ್ಲಮ್ಗಳನ್ನ ವಿಚಾರಿಸಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಅಭಿಪ್ರಾಯವನ್ನು ತೊಳ್ಕೋಬೇಕು, ಒಂದು ಗಿವ್ ಅಂಡ್ ಟೇಕ್, ಅವರ ಒಪಿನಿಯನ್ ತಗೋಬೇಕು, ಅವರ ರೆಫರೆನ್ಸ್ ಕೊಡಬೇಕು, ಅದು ಮಾಡಿ ಮಾಡಬೇಕು. ಇಂಥ ಒಂದು ಧೋರಣೆ ಇಲ್ಲ ಅಂತ ಹೇಳಿದ್ರೆ ಯಾವತ್ತೂ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಆಡಳಿತ ಸರಿಯಾಗೋದಿಲ್ಲ. ಈ ಒಂದು ಧೋರಣೆಯನ್ನು ನಮ್ಮ ಇವತ್ತಿನ ಸರ್ಕಾರಗಳು, ಕೇಂದ್ರ ಆಗಲಿ ರಾಜ್ಯ ಆಗಲಿ, ಬಹಳ ಜೋರಾಗಿ ಮಾಡ್ತಾ ಇದೆ. ಮತ್ತು ಸ್ವಲ್ಪ ಕೂಡ ಇದಕ್ಕೆ ಜನಕ್ಕೆ ತೊಂದರೆ ಆಗುತ್ತೆ ಅನ್ನೋದ್ರ ಬಗ್ಗೆ ಅವರಿಗೆ ಯಾವುದೇ ಇಷ್ಟ ಇಲ್ಲ. ಸೊ ಇದನ್ನು ನಾವು ತೀವ್ರವಾಗಿ ಖಂಡಿಸಿ ಮುಂದೆ ಯಾವುದೇ ಕಾರ್ಯಕ್ರಮ ಸರ್ಕಾರ ಮಾಡಿದ್ರು ಕೂಡ ಮುಂಚೆ ಸ್ಟೇಕ್ ಹೋಲ್ಡರ್ನ ಕರೆದು ಅವರನ್ನು ಮೀಟ್ ಮಾಡಿ ಅವರ ಅಭಿಪ್ರಾಯವನ್ನು ತೆಗೆದುಕೊಂಡು ಅವರ ಒಳಿತಿಗಾಗಿ ಮಾಡುವ ಹಾಗಿದ್ರೆ ಅವರ ಅಭಿಪ್ರಾಯವನ್ನು ತೆಗೆದುಕೊಂಡು ಆಮೇಲೆ ಮಾಡಬೇಕು ಅಂತೇಳಿ ಆಮ್ ಆದ್ಮಿ ಪಾರ್ಟಿಯು ನಮ್ಮ ರಾಜ್ಯ ಸರ್ಕಾರವನ್ನು.
ಓಕೆ, ಈಗ.